ನಮಸ್ಕಾರ ಸ್ನೇಹಿತರೆ, AJ education ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕೊರಿಯಾ ದೇಶದ ಕರೆನ್ಸಿ ಯಾವುದು? Options: shekel, riyal, won, peso. ಸರಿಯಾದ ಉತ್ತರ ವೋನ್. ಹಿಸ್ಟರಿ ಆಫ್ ಇಂಡಿಯಾ ಲೇಖಕರು ಯಾರು? Options: Gangubai Hangal, Catherine Mayo, B M Kaul, Romila Thapar. ಸರಿಯಾದ ಉತ್ತರ ರೋಮಿಲಾ ಥಾಪರ್. ದೇಹದಲ್ಲಿ ಇರುವ ಅತಿದೊಡ್ಡ ಗ್ರಂಥಿ ಯಾವುದು? ಆಪ್ಷನ್ಸ್: ಕಿಡ್ನಿ, ಹೃದಯ, ಲಿವರ್, ಜಠರ. ಸರಿಯಾದ ಉತ್ತರ ಲಿವರ್. ಸರ್ ಥಾಮಸ್ ರೂ ಭಾರತವನ್ನು ಯಾವಾಗ ಸಂದರ್ಶಿಸಿದರು? ಆಪ್ಷನ್ಸ್: ಹದಿನಾರುನೂರ ಹತ್ತು, ಹದಿನೈದು ನೂರ ತೊಂಬತ್ತೈದು, ಹದಿನಾರುನೂರ ನಲವತ್ತು, ಹದಿನಾರುನೂರ ಇಪ್ಪತ್ತಾರು. ಸರಿಯಾದ ಉತ್ತರ ಹದಿನಾರುನೂರ ಹತ್ತು. ಯಾವ ಮರದ ಮೇಲೆ ದೆವ್ವ ವಾಸವಿರುತ್ತದೆ? ಆಪ್ಷನ್ಸ್: ಆಲದ ಮರ, ಹುಣಸೆ ಮರ, ನುಗ್ಗೆ ಮರ, ಬೇವಿನ ಮರ. ಸರಿಯಾದ ಉತ್ತರ ಹುಣಸೆ ಮರ. ಹುಣಸೆ ಮರದ ಮೇಲೆ ದೆವ್ವಗಳು ವಾಸವಿರುತ್ತವೆ.